4.5 ವರ್ಷಗಳೇ ಆಗೋಗಿವೆ. ವಿದ್ಯಾರ್ಥಿ ನಾಯಕ, ಪಿಎಚ್ಡಿ ವಿದ್ವಾಂಸ, ಚಿಂತಕ Umar Khalid ಜೈಲು ಬದುಕು ಕೊನೆಗೊಳ್ತಾನೇ ಇಲ್ಲ. ನ್ಯಾಯ ಕೇಳಿ ಅವತ್ತು ನಿಂತಿದ್ದವರ ಪಾಲಿಗೆ ಇವತ್ತು ನ್ಯಾಯವೇ ಸಿಗದೆ ಕಂಬಿಯ ಹಿಂದೆ ದಿನಗಳು, ತಿಂಗಳುಗಳು, ವರ್ಷಗಳು ಉರುಳ್ತಾನೆ ಇವೆ. ಅಷ್ಟಕ್ಕೂ ಅವರು ಮಾಡಿದ್ದ ಅಪರಾಧವಾದ್ರೂ ಏನು? ಸತ್ಯವನ್ನ ಹೇಳಿದ್ರು, ಅನ್ಯಾಯವನ್ನ ವಿರೋಧಿಸಿದ್ರು. ಜಾತಿ ಅಥವಾ ಧರ್ಮವನ್ನ ಲೆಕ್ಕಿಸದೆ ತಮ್ಮ ದೇಶ ಎಲ್ಲ ಜನರಿಗೂ ಸೇರಿದೆ ಅಂತ ಅವರು ನಂಬಿದ್ರು. ಗಾಂಧೀಜಿಯ ಆದರ್ಶ ನಾವು ಪಾಲಿಸಬೇಕು ಅಂತ ಹೇಳಿದ್ರು. ನ್ಯಾಯಾಂಗವೂ ಅವರ ವಿಷಯದಲ್ಲಿ ಸಂವೇದನೆ ಕಳೆದುಕೊಂಡಂತೆ ನಡೆದುಕೊಂಡಿದೆ. ನಾಲ್ಕು ಗೋಡೆಗಳ ನಡುವೆ ಅವರ ಬದುಕು ಸ್ಥಗಿತಗೊಂಡು ಬಿಟ್ಟಿದೆ. ಸಿಎಎ ಎನ್ಆರ್ಸಿಯನ್ನ ಪ್ರತಿಭಟಿಸಿದ್ದಕ್ಕಾಗಿ ಕಠಿಣ ಯುಎಪಿಎ ಅಡಿಯಲ್ಲಿ ಜೈಲಿನಲ್ಲಿರುವ ಅವರ ಪಾಲಿಗೆ ಮತ್ತು ಇತರರಿಗೆ ಈ ಸುಮಾರು ಅರ್ಧ ದಶಕದ ಅವಧಿ ಜಡವಾಗಿ ಬಿಟ್ಟಿದೆ. ದೆಹಲಿ ಗಲಭೆ ಪಿತೂರಿ ಆರೋಪದ ಮೇಲೆ Umar Khalid ಅವರನ್ನ 2020ರ ಸೆಪ್ಟೆಂಬರ್ 13ರಂದು ಬಂಧಿಸಲಾಯಿತು. ಯುಎಪಿಎ ಅಡಿ ಕೇಸ್ ದಾಖಲಾಯಿತು. ಶಾಜಿಲ್ ಇಮಾಮ್, ಖಾಲಿದ್ ಸೈಫಿ, ಮೀರಾನ್ ಹೈದರ್, ಸಫೂರಾ ಜರ್ಗರ್, ಗುಲ್ಫಿಶಾ ಫಾತಿಮಾ, ಶಿಫಾವುರ್ ರೆಹಮಾನ್ ಮತ್ತಿತರ ಕಾರ್ಯಕರ್ತರು, ವಿದ್ಯಾರ್ಥಿಗಳು ಮತ್ತು ಪೌರತ್ವ ತಿದ್ದುಪಡಿ ಕಾಯ್ದೆ ಅಂದ್ರೆ ಸಿಎಎ ವಿರುದ್ಧ ಧ್ವನಿ ಎತ್ತಿದ್ದ ನಾಗರಿಕರು ಸೇರಿದಂತೆ 18 ಆರೋಪಿಗಳಲ್ಲಿ Umar Khalid ಒಬ್ಬರಾಗಿದ್ರು. ಈ ಪ್ರಕರಣದ ವಿಚಾರಣೆನೇ ಇನ್ನೂ ಆರಂಭ ಆಗಿಲ್ಲ. ದೆಹಲಿ ನ್ಯಾಯಾಲಯದಲ್ಲಿ ಆರೋಪಗಳ ಮೇಲಿನ ವಾದಗಳು ಇನ್ನೂ ನಡೀತಾ ಇದೆ. 2024ರ ಡಿಸೆಂಬರ್ನಿಂದ ದೆಹಲಿ ಹೈಕೋರ್ಟ್ ಅವರ ಜಾಮೀನು ಅರ್ಜಿಯನ್ನ ಎರಡನೇ ಬಾರಿಗೆ ವಿಚಾರಣೆ ನಡೆಸುತ್ತಿದೆ. ಆರಂಭದಿಂದಲೂ Umar Khalid ವಿರುದ್ಧದ ಪ್ರಕರಣದಲ್ಲಿ ವಿಚಿತ್ರ ಅಡೆತಡೆಗಳೇ ಕಂಡಿವೆ. 2020ರ ದೆಹಲಿ ಗಲಭೆ ಹಿಂದಿನ ಪಿತೂರಿ ಎಂಬ ಎಫ್ಐಆರ್ 59ರಲ್ಲಿ ಗಲಭೆ ಸೆಕ್ಷನ್ 147 ಮತ್ತು 148, ಕೊಲೆ ಸೆಕ್ಷನ್ 302 ಮತ್ತು ಕಾನೂನು ಬಾಹಿರ ಸಭೆ ಸೆಕ್ಷನ್ 149 ಸೇರಿದಂತೆ ಐಪಿಸಿಯ ಹಲವಾರು ಸೆಕ್ಷನ್ಗಳ ಅಡಿಯಲ್ಲಿ ಅವರ ಮೇಲೆ ಆರೋಪ ಹೊರಿಸಲಾಗಿದೆ. ಯುಎಪಿಎ ಅಡಿಯಲ್ಲಿ ಅವರು ಕಾನೂನು ಬಾಹಿರ ಚಟುವಟಿಕೆಗಳು ಸೆಕ್ಷನ್ 13, ಭಯೋತ್ಪಾದಕ ಚಟುವಟಿಕೆಗಳು ಸೆಕ್ಷನ್ 16ರಿಂದ 18 ಮತ್ತು ಪಿತೂರಿ ಸೆಕ್ಷನ್ 18 ಆರೋಪಗಳನ್ನು ಎದುರಿಸುತ್ತಿದ್ದಾರೆ. ಆದರೆ ಇಷ್ಟೆಲ್ಲ ಕೇಸ್ಗಳಿಗೆ ಕಾರಣ ಆಗಿರೋದಾದ್ರೂ ಏನು? ಅದು ಬರೀ ಒಂದು ಭಾಷಣ. ಅವರು ಏಕತೆಯ ಬಗ್ಗೆ, ಶಾಂತಿಯುತ ಪ್ರತಿರೋಧದ ಬಗ್ಗೆ ಆ ಭಾಷಣದಲ್ಲಿ ಹೇಳಿದ್ರು. ನಮ್ಮದು ಹಿಂಸೆಗೆ ಹಿಂಸೆಯಲ್ಲ, ದ್ವೇಷಕ್ಕೆ ದ್ವೇಷವಲ್ಲ. ಅವರು ದ್ವೇಷ ಹರಡಿದ್ರೆ ನಾವದಕ್ಕೆ ಪ್ರೀತಿ ಹರಡುವ ಮೂಲಕ ಪ್ರತಿಕ್ರಿಯಿಸ್ತೀವಿ ಅನ್ನೋದಷ್ಟೇ Umar Khalid ಆಡಿದ ಮಾತುಗಳು. ಆದರೆ ಎಂತ ವಿಪರ್ಯಾಸ ನೋಡಿ, ಅವರು ಅಹಿಂಸೆಗೆ ಕರೆ ನೀಡಿದ್ದನ್ನೇ ಭಯೋತ್ಪಾದಕ ಕೃತ್ಯ ಅಂತ ಪರಿಗಣಿಸಲಾಗ್ತಾ ಇದೆ. 2021ರ ಜುಲೈನಲ್ಲಿ Umar Khalid ಮೊದಲು ಜಾಮೀನಿಗಾಗಿ ದೆಹಲಿ ಸೆಷನ್ಸ್ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ರು. 2022ರ ಮಾರ್ಚ್ನಲ್ಲಿ ನ್ಯಾಯಾಲಯ ಅವರ ಅರ್ಜಿಯನ್ನ ತಿರಸ್ಕರಿಸಿತು. ಅಷ್ಟಕ್ಕೆ ನ್ಯಾಯಾಲಯ 8 ತಿಂಗಳನ್ನ ತೆಗೆದುಕೊಳ್ತು. 2022ರ ಏಪ್ರಿಲ್ನಲ್ಲಿ ಅವರು ದೆಹಲಿ ಹೈಕೋರ್ಟ್ ಮೆಟ್ಟಿಲೇರಿದ್ರು. 2022ರ ಅಕ್ಟೋಬರ್ನಲ್ಲಿ ಅಲ್ಲಿಯೂ ಅವರ ಅರ್ಜಿಯನ್ನ ತಿರಸ್ಕರಿಸಲಾಯಿತು. ವಿಪರ್ಯಾಸ ಅಂದ್ರೆ ಇದೇ ಪ್ರಕರಣದಲ್ಲಿ ಆಸಿಫ್ ಇಕ್ಬಾಲ್ ತನ್ಹಾ, ದೇವಾಂಗನಾ ಕಲಿತಾ ಮತ್ತು ನತಾಶಾ ನರ್ವಾಲ್ ಅವರಿಗೆ ಜಾಮೀನು ನೀಡಿದ್ದ ನ್ಯಾಯಮೂರ್ತಿ ಸಿದ್ಧಾರ್ಥ ಮೃದುಲ್ ಅವರು Umar Khalid ಅವರಿಗೆ ಜಾಮೀನು ನಿರಾಕರಿಸಿದ್ರು. 2023ರ ಏಪ್ರಿಲ್ನಲ್ಲಿ ಅವರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಆಗಸ್ಟ್ನಲ್ಲಿ ನ್ಯಾಯಮೂರ್ತಿ PK Mishra ಅವರು ಪ್ರಕರಣದಿಂದ ಹಿಂದೆ ಸರಿದ್ರು. ಅವರ ಜಾಮೀನು ಅರ್ಜಿಯನ್ನ ಹೊಸ ಪೀಠಕ್ಕೆ ವರ್ಗಾಯಿಸಲಾಯಿತು. ಮುಂದಿನ ಹಲವಾರು ತಿಂಗಳುಗಳಲ್ಲಿ 14 ಬಾರಿ ಮುಂದೂಡಲಾಯಿತು. 2024ರ ಫೆಬ್ರವರಿ ಹೊತ್ತಿಗೆ ಖಾಲಿದ್ ಅವರೇ ತಮ್ಮ ಅರ್ಜಿಯನ್ನ ಹಿಂತೆಗೆದುಕೊಂಡ್ರು. 2024ರ ಮಾರ್ಚ್ನಲ್ಲಿ ಜಾಮೀನಿಗಾಗಿ ಅವರು ಮತ್ತೆ ಸೆಷನ್ಸ್ ಕೋರ್ಟ್ಗೆ ಹೋದ್ರು. ಅವರ ಅರ್ಜಿಯನ್ನ ಅದೇ ಮೇನಲ್ಲಿ ಮತ್ತೆ ತಿರಸ್ಕರಿಸಲಾಯಿತು. ಅವರು ಮತ್ತೆ ದೆಹಲಿ ಹೈಕೋರ್ಟ್ಗೆ ಹೋದ್ರು.
ಮತ್ತೊಮ್ಮೆ ಅನಿಶ್ಚಿತತೆಯ ಹಾದಿಯಲ್ಲಿ ಜಾಮೀನು ಕುರಿತ ಅವರ ನಿರೀಕ್ಷೆ ಬಳಲ್ತಾ ಇದೆ. ಹಾಗಾದ್ರೆ ನ್ಯಾಯಾಲಯಕ್ಕೆ ಇನ್ನೆಷ್ಟು ದಿನಗಳು ಬೇಕು ಅನ್ನೋ ಪ್ರಶ್ನೆ ಏಳುತ್ತೆ. ಅರ್ನಬ್ ಗೋಸ್ವಾಮಿ ಜೈಲಿಗೆ ಹೋದ್ರೆ 6 ದಿನಕ್ಕೆ ಸುಪ್ರೀಂ ಕೋರ್ಟ್ ರಜೆ ದಿನ ವಿಚಾರಣೆ ನಡೆಸಿ ಜಾಮೀನು ಕೊಡುತ್ತೆ. ವ್ಯಕ್ತಿ ಸ್ವಾತಂತ್ರ್ಯದ ಮಹತ್ವದ ಬಗ್ಗೆ ಹೇಳುತ್ತೆ. ಸಂತೋಷ. ಯಾರೇ ಆಗ್ಲಿ ಅನ್ಯಾಯವಾಗಿ ಜೈಲಿಗೆ ಒಂದಿನದ ಮಟ್ಟಿಗೂ ಹೋಗಬಾರದು. ಆದರೆ Umar Khalid, ಶಾರ್ಜಿಲ್, ಗುಲ್ಫಿಶಾ ಅವರ ವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಸುಪ್ರೀಂ ಕೋರ್ಟ್ ಯಾವಾಗ ಗಮನ ಹರಿಸುತ್ತೆ? ಈ 4.5 ವರ್ಷಗಳಿಗೂ ಹೆಚ್ಚಿನ ಅವಧಿಯಲ್ಲಿ ಅವರ ಹೆತ್ತವರ ನೋವಿಗೆ ಯಾರು ಉತ್ತರ ಹೇಳಬೇಕು? ಮಗನ ಅನುಪಸ್ಥಿತಿಯಲ್ಲಿ ವಯಸ್ಸಾದ ಆ ತಂದೆ ತಾಯಿ ಹೇಗೆ ಬದುಕನ್ನ ನಡೆಸಬೇಕು? ನಿತ್ಯವೂ ನಿದ್ದೆಯಿಂದ ಏಳುವಾಗ ತಮ್ಮ ಮಗ ಮಾಡಿಯೇ ಇರದ ಅಪರಾಧಕ್ಕಾಗಿ ಜೈಲಿನಲ್ಲಿದ್ದಾನೆ ಅನ್ನೋ ಸಂಕಟವೇ ಅವರನ್ನ ಕಂಗೆಡಿಸದೇ ಇರೋದಿಲ್ಲ. ಅಂದೊಮ್ಮೆ ಅವರಿಂದ ಕತೆ ಹೇಳಿಸಿಕೊಂಡಿದ್ದ ಅವರ ಕುಟುಂಬದ ಪುಟ್ಟ ಮಕ್ಕಳು ಇಷ್ಟು ವರ್ಷಗಳ ಕಾಲ ನೋಡದೇ ಇದ್ದ ನಂತರ ಈಗ ಅವರನ್ನ ಗುರುತಿಸೋದಾದ್ರೂ ಸಾಧ್ಯನಾ? Umar Khalid ಮಾತ್ರವಲ್ಲ, ಅದ್ಭುತ ಚಿತ್ರಕಲಾವಿದೆ ಮತ್ತು ಶಿಕ್ಷಕಿ ಗುಲ್ಫಿಶಾ ಫಾತಿಮಾ ವರ್ಷಗಟ್ಟಲೆ ಜೈಲಿನಲ್ಲಿ ಕಳೆದಿದ್ದಾರೆ. ಖಾಲಿದ್ ಸೈಫಿಯ ಮಕ್ಕಳು ತಮ್ಮ ತಂದೆ ಇಲ್ಲದೆ ಬೆಳೀತಿದ್ದಾರೆ. ಶಾರ್ಜಿಲ್ ಇಮಾಮ್ ಅವರ ತಾಯಿ ತನ್ನ ಮಗ ದೂರವಾದ ನೋವನ್ನ ಸಹಿಸಿಕೊಳ್ತಾನೆ ಇದ್ದಾರೆ. ಶಿಫಾ ಉರ್ ರೆಹಮಾನ್ ಅವರ ಪತ್ನಿ ಮತ್ತು ಮಗ ಅವರಿಲ್ಲದೆ ಹೇಗೋ ಜೀವನವನ್ನ ನೂಗ್ತಿದ್ದಾರೆ. ಮೀರಾನಾ ಹೈದರ್, ಅಥರ್ ಖಾನ್, ಸಲೀಂ ಖಾನ್, ತಾಹಿರ್ ಹುಸೇನ್, ಸಲೀಂ ಮಲಿಕ್ ಮತ್ತು ಶಾದಾಬ್ ಅವರ ಕುಟುಂಬಗಳು ಕೊನೆಗಾಣದ ಅನಿಶ್ಚಿತತೆಯಲ್ಲೇ ದಿನ ದೂಡ್ತಿವೆ. ಇವು ಕೇವಲ ಹೆಸರುಗಳಲ್ಲ, ಈ ಒಂದೊಂದು ಹೆಸರಲ್ಲೂ ಒಂದೊಂದು ಬದುಕೇ ನಿಂತು ಹೋದ ನೋವಿನ ಕಥೆಗಳಿವೆ. ಅವರ ಕುಟುಂಬದವರು ನ್ಯಾಯಾಲಯಗಳಿಗೆ ಅಲಿಯೋದ್ ನಿಂತಿಲ್ಲ, ಅವರ ಕಾಯುವಿಕೆಗೆ ಕೊನೇನೇ ಇಲ್ಲ. ಅವರ ಅಸಹಾಯಕತೆ ಇನ್ನೂ ಭಾರವಾಗುತ್ತಲೇ ಇದೆ. ಅವರ ಬದುಕಿನಿಂದ ಅನ್ಯಾಯವಾಗಿ ಕಸಿದುಕೊಳ್ಳಲಾದ ಈ ವರ್ಷಗಳಿಗೆ ಯಾರನ್ನ ಹೊಣೆಗಾರರನ್ನಾಗಿ ಮಾಡಲಾಗತ್ತೆ? ಅವರೆದುರಿನ ನಾಳೆಗಳು ಏನಾಗಿರ್ಲಿವೆ? ಪ್ರಶ್ನೆಗಳು ಮುಗಿಯೋದಿಲ್ಲ.